ಬಿಗ್ ಬಾಸ್ ಎಲ್ಲ ನೋಡ್ತೀರಲ್ವಾ?
ಖಂಡಿತ super number one show.
Number one show ಅಂತ ಈಗ ತಾನೇ ಹೇಳಿದ್ರಿ. ಈಗ ಎಷ್ಟೊಂದು ಜನ ಹೇಳ್ತಾರೆ ಬಿಗ್ ಬಾಸ್ ಒಂದು ಸ್ಕ್ರಿಪ್ಟೆಡ್ ಅಂತ, ನಿಮ್ಗೆ ಅನ್ಸುತ್ತೆ?
Two hundred percent ಇಲ್ಲ, ಯಾಕಂದರೆ ನಾವು ಹತ್ರದಿಂದ ನೋಡೋ ನೋಡಿದ್ದರಿಂದ ಖಂಡಿತ ಇಲ್ಲ, ಸ್ಕ್ರಿಪ್ಟೆಡ್ ಇಲ್ಲ.
ಹಲವಾರು ಜನ ಹೇಳ್ತಾರಲ್ಲ ಇದ್ರ ಬಗ್ಗೆ, ಸ್ಕ್ರಿಪ್ಟೆಡ್ ಇದು ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಆದರೆ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾರಲ್ಲ, ಬೇರೆ ಶೋ ಥರ ಅಲ್ಲ ಇದು, ಕನ್ನಡ ನಂಬರ್ ಒನ್ ಶೋ. ಸುಮ್ಮನೆ ಸ್ಕ್ರಿಪ್ಟೆಡು ಅಲ್ಲಿ ಲೈವ್, ಇವಾಗ ಲೈವ್ ಪ್ರೋಗ್ರಾಮ್ ಹೆಂಗೆ ನಡೆಸ್ತಾ ಇರ್ತೀರಾ ಅದೇ ಥರ ನಡೆಸ್ತಾ ಇರ್ತಾರೆ. ಅದು ಮಾಡೋಕ್ಕೆ ಸುದೀಪ್ ಸರ್ ಬಿಟ್ಟರೆ ಇನ್ಯಾರ ಕೈಲೂ ಸಾಧ್ಯ ಇಲ್ಲ. ಬಾಸ್ ಯಾವಾಗಲೂ ಬಾಸೇ.
ಏನು ಹತ್ರದಿಂದ ನೋಡಿದ್ದೀನಿ ಅಂತ ಹೇಳ್ತಾರೆ ಹೇಳ್ತೀರಲ್ಲ, ಹಲವಾರು ಜನ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾಮೆಂಟ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ಒಂದಷ್ಟು ಕಾಮೆಂಟ್ಸ್ ಮಾಡಿದ್ದಾರೆ, ಕಿಚ್ಚನ ಚಪ್ಪಾಳೆ ನನ್ಗೆ ಯಾಕೆ ಬೇಕು, ಅದ್ರ ಬದಲು ದುಡ್ಡು ಕೊಟ್ಟರೆ ಚೆನ್ನಾಗಿರುತ್ತಲ್ಲ, ಏನು ಅನ್ಸುತ್ತೆ ನಿಮಗೆ?
ಅಯ್ಯೋ, ಯಾರೋ ಹೇಳ್ತಾನೆ ಹಂಗಾಗುತ್ತೆ ಅಂತ ಸುಮ್ಮನೆ. ಅದ್ರ ವ್ಯಾಗ್ ಅದ್ರ ಯೋಗ್ಯತೆ ಏನೈತೆ ಅವ್ರಿಗೆ ಮಾತ್ರ ಗೊತ್ತು, ಬೇರೆಯವ್ರಿಗೆ ಅದ್ರ ಗೊತ್ತಿರಲ್ಲ. ಅದು ಅವರು ಬಿಗ್ ಬಾಸ್ ಮನೇಲಿ ಕಂಟೆಸ್ಟೆಂಟ್ ಅವ್ರಿಗೂ ಅವ್ರನ್ನ ಕೇಳಬೇಕು ಈ ಕ್ವಶನ್ನ, ಅವ್ರಿಗೆ ಗೊತ್ತಿರುತ್ತೆ ಅದ್ರ ಯೋಗ್ಯತೆ. ಕಿಚ್ಚನ ಚಪ್ಪಾಳೆ ಅವ್ರು ಕಷ್ಟಪಟ್ಟು ಹೆಂಗೆ ಆಡಿ, ಹೆಂಗೆ ಅವ್ರ ಕಷ್ಟ ಒಂದೊಂದು ಟಾಸ್ಕು ಹೆಂಗೆ ಕಂಪ್ಲೀಟ್ ಮಾಡಿ ಗೆದ್ದಿರ್ತಾರೆ ಅಂತ ಅವ್ರಿಗೆ ಗೊತ್ತಿರ್ತದೆ. ಆ ಚಪ್ಪಾಳೆ ಸಿಗ್ತದಲ್ಲ, ಆ ರಿಫಿ ಆ ರೀಫಿಲೇ ಬೇರೆ. ಅವರು ಕಷ್ಟಪಟ್ಟು ಅಷ್ಟೆಲ್ಲ ಕಷ್ಟಪಟ್ಟು ನಮಗೊಂದು ಅವ್ರ ಚಪ್ಪಾಳೆ ಸಿಕ್ತಲ್ಲ ಅನ್ನೋ ಖುಷಿನೇ ಬೇರೆ. ಆ ಲೆವೆಲ್ ಬಗ್ಗೆ ದುಡ್ಡು ಎಷ್ಟೇ ಸಾವಿರ ಕೊಟ್ಟು ಎಷ್ಟೇ ಲಕ್ಷ ಕೊಟ್ರು ಆ ದುಡ್ಡನ್ನ ಕಿಚ್ಚನ ಚಪ್ಪಾಳೆಗೆ ಹೋಲ್ಸೋಕ್ಕಾಗಲ್ಲ.
ಒಂದಷ್ಟು ಜನ ಹೇಳ್ತಾರೆ ಬಿಗ್ ಬಾಸು ಮುಂಚೆ ಸೀಸನ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಈ ಸೀಸನ್ ಎಲ್ಲ ಅಷ್ಟಕ್ಕಷ್ಟೇ, ಒಳ್ಳೆ ಕಂಟೆಸ್ಟೆಂಟ್ಗಳು ಯಾರಿಲ್ಲ ಅಂತ ಹೇಳ್ತಾರೆ. ನಿಮ್ಗೇನು ಅನ್ಸುತ್ತೆ?
ನನ್ನ ಕಂಟೆಸ್ಟೆಂಟ್ ಬಗ್ಗೆ ಏನಿಲ್ಲ, ಈಗ ಅಂದರೆ ಹೆಂಗೆ ಮಾಡಲಿ, ಟಿ ಆರ್ ಪಿ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಟಿ ಆರ್ ಪಿ ಬರ್ತಿದೆ ಅಂತ ಹೆಚ್ಕೊಂಡು ಹೋಯ್ತಿದೆ ಮಾತ್ರ. ಹಂಗೆ ಆಲ್ಮೋಸ್ಟ್ ಯಾರ್ಯಾರು ನೋಡ್ತಾರೆ ಎಲ್ಲ ಗೊತ್ತು, ಬಾಸ್ ನಡ್ಸ್ಕೊಡ್ತಾ ಇರೋದು ನೋಡೇ ನೋಡ್ತಾರೆ.
ಹೇಳ್ತಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅನ್ಸುತ್ತೆ ಈ ಸಲ Bigg Boss Kannada season ten?
ಹೇಳೋಕ್ಕಾಗಲ್ಲ, ಯಾರು ಗೆದ್ದರೂ ಗೆಲ್ಬೋದು. ಆ್ಯಕ್ಚುಲಿ ಕಾರ್ತಿಕ್ ಗೆಲ್ಬೋದು.
Karthik ಯಾರು?
Karthik ಹಾಗೂ ಪ್ರತಾಪ್. ಪ್ರತಾಪ್.
ಕಾರ್ತಿಕ್ ಮತ್ತೆ ಪ್ರತಾಪ್.
ಹ್ಞೂ.
ನಿಮ್ಮ ಹೆಸರು ಕಾರ್ತಿಕ್ ಅಂತ ಅಂದ್ಬಿಟ್ಟು ಕಾರ್ತಿಕೇ ಗೆಲ್ಬೇಕು ಅಂತಿದ್ದೀರಾ?
ಇಲ್ಲ, ಆ ಥರ ಏನಿಲ್ಲ. ಆದರೆ ಅವರು ಆ್ಯಟಿಟ್ಯೂಡು, ಸ್ಕಿಲ್ಸು, ಅವ್ರ ಕ್ಯಾರೆಕ್ಟ್ರು, ಅವ್ರ ಮನೇಲಿ ನಡ್ಸ್ಕೊಡ್ತಾ ಇರೋದು, ಆಡ್ತಾ ಇರೋದು, ಟಾಸ್ಕ್ ಆಗಿರಲಿ, ಯಾವುದೇ ವಿಷಯ ಆಗಿರಲಿ, ಅವ್ರ ಮೈಂಡ್ಸೆಟ್ ಆಗಿರಲಿ, ಎಲ್ಲ ನೀಟಾಗಿ ಥಿಂಕ್ ಮಾಡಿ ನೀಟಾಗಿ ಹೇಳ್ತಾರೆ. ಟಾಸ್ಕೆಲ್ಲ ನೀಟಾಗಿ ಆಡ್ತಾರೆ. ಯಾರ ಜೊತೆ ಯಾವಾಗ ಹೊಂದ್ಕೋಬೇಕು ಅವಾಗ ನೀಟಾಗಿ ಹೊಂದ್ಕೋತಾರೆ. ಅದೇ ಬಾಸ್ ಬಾ ಮಾತಾಡ್ಬೇಕಾದ್ರೂ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ. ಎಲ್ಲ ಚೆನ್ನಾಗಿ ಅವ್ರ ಆಟನ ಅವ್ರು ಆಡ್ತವ್ರೆ.
ಈಗ ನೀವು ಒಂದು ಕೇಳಿರ್ತೀರಾ ಬಿಗ್ ಬಾಸ್ ಮನೆಯಿಂದ ಈ ಸೀಸನ್ ಬಿಟ್ಬಿಡೋಣ, ಈ ಸೀಸನ್ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ, ಹಲವಾರು ಬೇರೆ ಬೇರೆ ಸೀಸನ್ಸ್ಗಳೆಲ್ಲ ನೋಡಿರ್ತೀರಾ ಬಿಗ್ ಬಾಸ್ ಅಲ್ವಾ? ಈ ಸೀಸನ್ ಎಲ್ಲ ನೋಡಿ ಎಲ್ಲ ಹೊರ ಕೆಲವರೆಲ್ಲ ಎಲ್ ಎಲಿಮಿನೇಟ್ ಆಗಿರೋರು, ಕೆಲವ್ರು ಗೆದ್ದಿರೋರು ಇರ್ತಾರೆ.
ಯಾರಿಗೆ ಈ ವ್ಯಾಲ್ಯೂ ಗೊತ್ತು ಅಂದರೆ ಬಿಗ್ ಬಾಸ್ ವ್ಯಾಲ್ಯೂ ಗೊತ್ತು, ಬಿಗ್ ಬಾಸ್ ಬಗ್ಗೆ ಏನೂ ಮಾತಾಡೋಕೆ ಹೋಗಲ್ಲ. ಬಿಗ್ ಬಾಸ್ ಅಂದರೆ ಬೇಗ ಬೇಗ ಎಲಿಮಿನೇಟ್ ಆಗಿ ಬಂದಿರೋರು, ಇಲ್ಲ ಗುರು ಬಿಗ್ ಬಾಸ್ ಸರಿ ಇಲ್ಲ, ಏನಂದರೆ ಎಲ್ಲ ಸ- ಒಂಥರ ನಮಗೆ ಇರಿಟೇಟ್ ಆಗುತ್ತೆ, ಸ್ಕ್ರಿಪ್ಟೆಡ್ ಒಂಥರ ಅದು, ಅವ್ರು ಏನು ಹೇಳ್ಕೊಡ್ತಾರೆ ಅದನ್ನೇ ಮಾಡಬೇಕು. I think ಅವಾಗಲೇ ಹೇಳಿದೆ ಸ್ಕ್ರಿಪ್ಟೆಡಾ ಇಲ್ವಾ ಅಂತ. ಅವ್ರೇನೋ ಹೇಳ್ಕೊಡ್ತಾರೆ ಅಂತ ಒಂದು ಮಾತಿದೆ.
ಆಚೆ ನಿಂತ್ಕೊಂಡು ಸಾವಿರ ಜನ ಸಾವಿರ ಮಾತಾಡ್ತಾರೆ, ಆದರೆ ಬಿಗ್ ಬಾಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಟಾಸ್ಕ್ ಮಾಡೋದಿದೆಯಲ್ಲ, ಅದು ದೊಡ್ಡ ಕಷ್ಟ. ಅದು ಎಷ್ಟು ಕಷ್ಟ ಅಂತ ಅಲ್ಲಿ ಬಿಗ್ ಬಾಸಿಂದ ಆಚೆಗೆ ಬರ್ತಾರಲ್ಲ ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ. ಸುಮ್ಮನೆ ಆಚೆ ಕಡೆ ಬ್ಲೈಂಡಾಗಿ ಏನೇನೋ ಹೇಳ್ತಾರೆ ಜನ, ಹಂಗಿರುತ್ತೆ, ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಇರುತ್ತೆ, ಮತ್ತು ಜನ ಸುಮ್ಮ ಸುಮ್ಮನೆ ನೋಡ್ತಾರೆ, ಸುಮ್ಮನೆ ಇದು ಮಾಡ್ತಾರೆ. ಅವ್ನು ಯಾರೋ ಆರ್ಯವರ್ಧನ್ ಹೇಳ್ತಾ ಇದ್ದಾನೆ, ಅವ್ನ ತಲೆ ಇಲ್ಲ ಬುಡ ಇಲ್ಲ, ಏನೇನೋ ಬಾಯಿಗೆ ಬಂದಾಗೆ ಸುದೀಪ್ ಸರ್ ಸುಮ್ಮ ಸುಮ್ಮನೆ ನಗ್ತಾರೆ ಅಂತ. ಅಲ್ಲಿ ನಾವು ಲೈವಾಗಿ ನೋಡಿದ್ದೀವಿ, ಅಲ್ಲಿ ಅವ್ರು ಏನು ಟಾಸ್ಕ್ ಮಾಡ್ತಾರೆ, ಏನು ಆಟ ಆಡ್ತಾರೆ, ಒಂಚೂರು ಸ್ಕ್ರಿಪ್ಟೆಡ್ ಇಲ್ಲ. ಪ್ರಾಂಪ್ಟಾಗಿ ಹೇಳ್ತೀನಿ ನಾನು, ನಿಜವಾಗ್ಲೂ ಬಿಗ್ ಬಾಸ್ ಅಂತೂ ಅದು ಕನ್ನಡ ನಂಬರ್ ಒನ್ ಶೋ ಅಂತ ಎಲ್ಲ ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಆದರೆ ಚೂರು ಚೂರು ಅಂದರೆ ಚೂರು ಸ್ಕ್ರಿಪ್ಟೆಡ್ ಇಲ್ಲ ಬಿಗ್ ಬಾಸ್ ಶೋ.